ಪಾಪ ಇವತ್ತು ರಾಜಣ್ಣ ಅವ್ರನ್ನ ಹಾಲೊಂಡೇರಿ ಅಧ್ಯಕ್ಷ ಸ್ಥಾನದಿಂದ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ದಂಗೆ ಮಂತ್ರಿ ಪದವಿಯಿಂದ ಏಳದೆ ಕೇಳದೆ ಕಿತ್ತು ಬಿಸಾಕಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿಯ ಅತಿ ದೊಡ್ಡ ಬೆಳವಣಿಗೆ ಅಂತ ಅನ್ಬೋದು. ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಯ್ತಾ ವೀಕ್ ಆಯ್ತಾ ವೀಕ್ ಆಯ್ತಾ ಅನ್ನೋ ಟೈಮಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸ್ಟ್ರಾಂಗ್ ಆಗಿ ರಿಯಾಕ್ಟ್ ಮಾಡಿದೆ. ರಾಹುಲ್ ಗಾಂಧಿ ಬಿಹಾರದಲ್ಲಿ ಶೋ ಮಾಡೋಕ್ಕೋಗಿ ವರ್ಕೌಟ್ ಆಗಿರಲಿಲ್ಲ, ಬೆಂಗಳೂರಲ್ಲಿ ಬಂದು ಮತಗಳ್ಳತನ ಅಂತ ದೊಡ್ಡದಾಗಿ ಶೋ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ರಾಹುಲ್ ಗಾಂಧಿಯವರ ಹೋರಾಟವನ್ನ ಹೊಳೆಯಲ್ಲಿ ಹುಣಸೆ ಹಣ್ಣು ತೇಯ್ದಂಗೆ ಮಾಡ್ಬಿಟ್ಟಿದ್ರು ರಾಜಣ್ಣ. ರೈ, ಲೋಕಸಭೆ ಟೈಮಲ್ಲಿ ಆ ಮತ ಮತಗಳನ್ನ ಮತದಾರನ ಇದು ಮಾಡಿದ್ ಯಾವ ಸರ್ಕಾರ? ನಮ್ಮ ಸರ್ಕಾರ ತಾನೆ, ನಮ್ದು ತಪ್ಪೈತೆ ಕಣ್ರಿ ಅಂತ ಮಾತಾಡಿದ್ರು. ಈ ಹಿಂದೆ ಸುರ್ಜೇವಾಲಾ ಅವರು ಕೂಡ ಕೆಣಕಿದ್ರು, ಹಾಗೇನು ಮಾಡ್ಕೊಳಕ್ಕಾಗಿರ್ಲಿಲ್ಲ. ಆದ್ರೆ ರಾಜಣ್ಣ ರಾಹುಲ್ ಗಾಂಧಿ ಅವ್ರನ್ನು ಟಚ್ ಮಾಡ್ಬಿಟ್ರು. ರಾಹುಲ್ ಗಾಂಧಿ ಅವರ ಹೋರಾಟ ಒಂದೊಳ್ಳೆ ಪಾಸಿಟಿವ್ ಆಗತ್ತೆ ಕಾಂಗ್ರೆಸ್ ಪಾರ್ಟಿಗೆ ಅನ್ನೋ ಟೈಮಲ್ಲಿ ರಾಜಣ್ಣ ಅವರ ಒಂದು ಡೈಲಾಗ್, ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದ ಅಧಿಕಾರದಲ್ಲಿದೆ ಕಾಂಗ್ರೆಸ್ ಪಾರ್ಟಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಹೆಚ್ಚು ಕಮ್ಮಿ ಸರ್ಕಾರಿ ನೌಕರನ್ನೇ ಅದನ್ನ ಮತದಾರರ ಸೇರ್ಪಡೆ ತೆಗೆಯೋದು ಮತ್ತೊಂದು ಮಗದೊಂದು ಕಾರ್ಯಕ್ರಮಕ್ಕೆ ಬಳಸ್ಕೊಂಡಿದ್ದು. ನಾವು ನೋಡ್ಕೊಂಡಿಲ್ಲ, ನಮ್ದು ತಪ್ಪೈತೆ ಅಂತ ರಾಜಣ್ಣ ಹೇಳಿ ರಾಹುಲ್ ಗಾಂಧಿ ಅವರ ಮುಖ ಕೊಡ್ದಾಗ ಮಾತಾಡಿದ್ರು. ಅದರ ಪರಿಣಾಮ ಸಿಟ್ಗೆದ್ದಂಥ ರೊಚ್ಗೆದ್ದಂತಹ ರಾಹುಲ್ ಗಾಂಧಿ ಟೀಮ್ ಫೋನ್ ಮಾಡಿ ಕಿತ್ತು ಬಿಸಾಕಿ ಅವ್ರನ್ನ ಅಂತಂದ್ರು. ಬೇರೆ ದಾರಿನೇ ಇರಲಿಲ್ಲ. ಸಿದ್ದರಾಮಯ್ಯನವರು ಸಾಕಷ್ಟು ಕನ್ವಿನ್ಸ್ ಮಾಡಕ್ ನೋಡಿದ್ದಾರೆ, ಮಾಡ್ತಿರೋ ಮಾಡಲ್ವೋ ಅಂತೇಳಿದ್ದಾರೆ. ಅನಿವಾರ್ಯವಾಗಿ ಸಿದ್ದರಾಮಯ್ಯನವರು ತಮ್ಮ ಆಪ್ತ ರಾಜಣ್ಣ ಅವ್ರನ್ನ ವಜಾ ಮಾಡಿದಂತಹ ಘಟನೆ ನಡೆದಿದೆ. ಏನು ಈಗಾಗಲೇ ನಾಗೇಂದ್ರ ವಾಲ್ಮೀಕಿ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಗಟ್ಟಿಯಾಗಿ ಕೈ ಹಿಡಿದಿತ್ತು, ಬಿಜೆಪಿಗೆ ಕೈ ಕೊಟ್ಟು. ನಾಗೇಂದ್ರ ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ತಲೆದಂಡ ಆಗಿತ್ತು. ಈಗ ಮತ್ತದೇ ವಾಲ್ಮೀಕಿ ಸಮುದಾಯದ ನಾಯಕ ಸಮುದಾಯದ ರಾಜಣ್ಣ, ಎಸ್ ಟಿ ನಾಯಕ ರಾಜಣ್ಣ ತಲೆದಂಡ ಆಗಿದೆ, ಮಂತ್ರಿ ಪದವಿ ಕಿತ್ಕೊಂಡವ್ರೆ. ರಾಜಣ್ಣ ಒಂದ್ ರೀತಿ rebel star. Rajanna rebel star Ambareesh ಸಿನಿಮಾದಲ್ಲಿ ಹಿಂಗೆ ರೆಬಲ್ ಸ್ಟಾರು, ಈ ರಾಜಕಾರಣದಲ್ಲಿ ಕಳೆದ ಒಂದಷ್ಟು ವರ್ಷದಿಂದ ರಾಜಣ್ಣ ರೆಬಲ್ ಸ್ಟಾರೇ. ಮತಗಳ್ಳತನ ವಿರುದ್ಧ ರಾಹುಲ್ ಗಾಂಧಿ ಈ ಹೋರಾಟದ ಏನಿತ್ತಲ್ಲ ಅದಕ್ಕೆ ಒಂದ್ ರೀತಿ ಈ ಶಾಕ್ ಆಗೋ ರೀತಿ ಹೇಳಿಕೆ, ಆ ಹೋರಾಟವನ್ನ ಕಂಪ್ಲೀಟ್ ಉಲ್ಟಾ ಮಾಡ್ಬಿಟ್ರು, ಫ್ಲಾಪ್ ಮಾಡಿಬಿಟ್ರು. ಅದರ ಪರಿಣಾಮ ಇದೀಗ ರಾಜಣ್ಣ ವಜಾ ಆಗಿದ್ದಾರೆ, ವಜಾಗೊಂಡಿದ್ದಾರೆ.
ಸಿ ಎಂ ಅವ್ರನ್ನ ಮಾತಾಡಿಸಿ ಚಲುವರಾಯಸ್ವಾಮಿ ಅವ್ರು ಕರ್ಕೊಂಡು ಹೋಗಿದ್ರು. Doctor Sudhakar, M C Sudhakar, Satish Jarkiholi ಎಲ್ಲರೂ ಹೋಗಿ ಮಾತನಾಡ್ಕೊಂಡು ಬಂದರು ಸಿದ್ದರಾಮಯ್ಯನ ಹತ್ರ. ನೋಡಿ, ಹೈಕಮಾಂಡ್ ಆದೇಶದಂತೆ ನನ್ನನ್ನು ವಜಾ ಮಾಡಲಾಗಿದೆ, ನನ್ನನ್ನು ಕೈ ಬಿಟ್ಟಿದ್ದಾರೆ, ನನ್ನ ವಿರುದ್ಧ ಇಲ್ಲ ಸಲ್ಲದ ವಿಷಯಗಳನ್ನ ಹೈಕಮಾಂಡ್ಗೆ ಹೇಳಿ ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ, ಪಿತೂರಿ ಮಾಡಿದ್ದಾರೆ, ಅದನ್ನ ಮುಂದೆ ಬಹಿರಂಗ ಮಾಡ್ತೀನಿ ಅಂತ ರಾಜಣ್ಣ ಹೇಳಿದ್ದಾರೆ. ಪಿತೂರಿ ಮಾಡಿದ್ದಾರೆ ನನ್ನ ವಿರುದ್ಧ ಅಂತ. ಸಿದ್ದರಾಮಯ್ಯ ಎಷ್ಟೇ ಟ್ರೈ ಮಾಡಿದ್ರು ಉಳಿಸ್ಕೊಳ್ಳೋಕೆ ರಾಜಣ್ಣ ಅವ್ರನ್ನ ಹೈಕಮಾಂಡ್ ಒಪ್ಪಿಲ್ಲ. ಸುರ್ಜೇವಾಲಾ ಫೋನ್ ಮಾಡಿ ಕಿತ್ ಬಿಸಾಕಿ ಅಂತ ಹೇಳಿದ್ನಲ್ಲ, ಇದ್ಯಾವುದೋ ಗ್ರಾಮ ಪಂಚಾಯತಿ ಅಧ್ಯಕ್ಷನೋ ಹಾಲುಂಡೇರಿ ಅಧ್ಯಕ್ಷನೋ ಕಿತ್ತಾಕ್ತಂಗೆ ಕಿತ್ತಾಕ್ಬಿಟ್ಟವ್ರೆ ರಾಜಣ್ಣ. ಆದರೂ ಸಹ ಈ ಟೈಮಲ್ಲಿ ಮುಖ ಉಳಿಸ್ಕೊಳ್ಳೋಕ್ಕೋಸ್ಕರ ರಾಜೀನಾಮೆ ಕೊಟ್ಟಂಗೆ ಕೊಡಕ್ಕೆ ಹೋಗಿದ್ದಾರೆ. ಪಿ ಎಸ್ ವೆಂಕಟೇಶಯ್ಯನವ್ರು ಕೊಟ್ಟು ರಾಜೀನಾಮೆ ಸಲ್ಲಿಸಿದ್ದೀನಿ ಅಂತ. ಆದರೆ ರಾಜಣ್ಣ ವಜಾಗೊಂಡಿದ್ದಾರೆ ಅನ್ನೋದು ಬಹಿರಂಗ ಆದಮೇಲೆ ಅನಿವಾರ್ಯವಾಗಿ ರಾಜಣ್ಣ ಮಾಧ್ಯಮದ ಮುಂದೆ ಮಾತನಾಡ್ತಾರೆ. ಹೌದು, ನನ್ನನ್ನು ಹೈಕಮಾಂಡ್ ವಜಾ ಮಾಡಿದೆ, ಮಂತ್ರಿ ಸ್ಥಾನದಿಂದ ವಜಾ ಮಾಡಿ ಅಂತ ಆದೇಶ ಮಾಡಿದೆ. ಅದನ್ನ ಸಿದ್ದರಾಮಯ್ಯನವರು ರಾಜಭವನಕ್ಕೆ ಕಳಿಸಿದ್ದಾರೆ, ರಾಜಭವನ ಮುಖ್ಯ ಕಾರ್ಯದರ್ಶಿ ಕಳಿಸಿದ್ದಾರೆ. ಆದರೆ ನನ್ನ ವಿರುದ್ಧ ಷಡ್ಯಂತ್ರ ನಡೆದಿದೆ, ನನ್ನ ವಿರುದ್ಧ ಪಿತೂರಿ ನಡೆದಿದ್ದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಒಂದು ಹೇಳ್ತಾರೆ, ಅಧಿಕಾರಕ್ಕಾಗಿ ಅಂಟ್ಕೊಳ್ಳುವವನು ನಾನಲ್ಲ, ಪರಿಸ್ಥಿತಿಗೆ ತಕ್ಕಂತೆ ನಿರ್ಧಾರ ತೆಗೆದುಕೊಳ್ಳುತ್ತೇನೆ, ಹೈಕಮಾಂಡ್ ಸಿಟ್ಟಿನ ಕಾರಣ ಗೊತ್ತಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಉಳಿಯುವ ಬಗ್ಗೆ ಚರ್ಚೆ ಮಾಡ್ತೇನೆ ಅಂತ. ರಾಜಣ್ಣ ಎಸ್ ಟಿ ಸಮುದಾಯಕ್ಕೆ ಸೇರಿದ್ರು ಸಹ ಅವರು ಜನರಲ್ ಕ್ಷೇತ್ರ ಮಧುಗಿರಿ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರು. ಈ ಹಿಂದೆ ಬೆಳ್ಳಾವಿಯಿಂದ ಗೆಲ್ತಿದ್ರು. ರಾಜಣ್ಣ ಸಿದ್ದರಾಮಯ್ಯನವ್ರ ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ರು. ಸಿಎಂ ಬದಲಾವಣೆ ಅಂದ್ರೆ ಐ ಯಾವ ಸಿಎಂ ಬದಲಾವಣೆ, ಸಿದ್ದರಾಮಯ್ಯನ ಐದು ವರ್ಷ ಅಂದಂತಹ ವ್ಯಕ್ತಿ ರಾಜಣ್ಣ. ತಳಪ ತುಮಕೂರಲ್ಲಿ ಒಕ್ಕಲಿಗರು, ಲಿಂಗಾಯತರು, ಕುರುಬ ಕಮ್ಯುನಿಟಿ ಜಾಸ್ತಿ ಜಾಸ್ತಿ ಮಾತಾಡಿದ್ರೆ ಎಲ್ಲಿ ತುಳಿಬಿಡ್ತಾರೋ ಅನ್ನೋ ಯಾವುದೇ ಅಂಜಿಕೆ ಇಲ್ಲದೆ, ಭಯವಿಲ್ಲದೆ ತುಮಕೂರು ಜಿಲ್ಲೆಯ ಸಹಕಾರಿ ಕ್ಷೇತ್ರದಲ್ಲಿ ಯಾರೂ ಟಚ್ ಮಾಡೋಕ್ಕಾಗದಿರೋಷ್ಟು ಬೆಳೆದಂಥ ವ್ಯಕ್ತಿ ರಾಜಣ್ಣ. ತುಮಕೂರಲ್ಲಿ ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ, ದಲಿತ ಸಮುದಾಯ, ಕುರುಬ ಸಮುದಾಯ, ಅದಕ್ಕಿಂತ ಕಡಿಮೆ ಓಟಿರ್ತಕ್ಕಂಥ ಎಸ್ ಟಿ ಸಮುದಾಯದಲ್ಲಿ ರಾಜಣ್ಣ ರಾಜನ್ ಟೈಪ್ ರಾಜಕಾರಣ ಮಾಡಿದವರು. ಹೌದು, ರೆಬಲ್ ಸ್ಟಾರ್, ಯಾರಿಗೂ ಕೇರ್ ಮಾಡಲ್ಲ. ಡಿ ಕೆ ಶಿವಕುಮಾರ್ ಕೇರ್ ಮಾಡೋದಿಲ್ಲ ಮನುಷ್ಯ, ಹೈಕಮಾಂಡ್ಗೂ ಕೇರ್ ಮಾಡಲಿಲ್ಲ. ಸುರ್ಜೇವಾಲ ಯಾರು ಸಭೆ ಮಾಡೋಕ್ಕೆ? ಸುರ್ಜೇವಾಲ ಕೊಡ್ತಾರ ಅನುದಾನವ? ಕೊಡ ಸಿ ಎಂ ತಾನೆ ಅಂತ ಆಗ ಮಾತಾಡಿದ್ರು. ಸುರ್ಜೇವಾಲ ಒಂದು ಸ್ವಲ್ಪ ಟ್ರಿಗರ್ ಮಾಡಿದ್ರು ಆಗ್ಲೇ. ಡಿ ಕೆ ಶಿವಕುಮಾರ್ ವಿರುದ್ಧ ಮಾತಾಡಿದ್ರು. ಏನೋ ಒಂದು ಸ್ವಲ್ಪ ಆಗ ಟ್ರ್ಯಾಪು ಗೀಪು ಅನ್ಕೊಂಡು ಬಂದ್ಮೇಲೆ ಸೈಲೆಂಟ್ ಆಗ್ಬಿಟ್ಟಿದ್ರು. ಮತ್ತೆ ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅಂತ ರಾಜಣ್ಣ ಹೇಳೋರು.
ರಾಹುಲ್ ಗಾಂಧಿ ಬಹುದೊಡ್ಡ ಈ ಮತಗಳ್ಳತನ ಮತಗಳ್ಳತನ ಅಂತ ಫುಲ್ ಪ್ರಿಪೇರ್ ಆಗಿ ಬಂದು ಭಾಷಣ ಮಾಡಿದ್ರೆ, ಏಯ್ ಯಾವ ಮತಗಳ್ಳತನನ್ರಿ, ನಮ್ಮ ಸರ್ಕಾರದಲ್ಲೇ ತಾನೇ ಆಗಿರೋದು, ತಪ್ಪು ನಮ್ಮದು ಐತೆ ಅಂತಂದ್ರು. ಓಹೋ ಹೋ ಹೋ, ಈ ಮನುಷ್ಯನ ಹಿಂಗೆ ಬಿಟ್ಟರೆ ನಮ್ಮನ್ನು ಬಿಡುದಿಲ್ಲ ಅಂತ ಹೇಳಿ ದೊಡ್ಡ ಮುಜುಗರ ಆಯಿತು ರಾಹುಲ್ ಗಾಂಧಿಗೆ. ಸೊ ಹಾಗಾಗಿ ಕಿತ್ ಬಿಸಾಕಿ ಅಂದರು. ಹೇಳ್ದಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷನ್ ಕಿತ್ತಾಕ್ತಂಗೆ, ಹಾಲುನ್ ಡೈರಿ ಅಧ್ಯಕ್ಷನ್ ಕಿತ್ತಾಕ್ತಂಗೆ ಮಂತ್ರಿ ಸ್ಥಾನದಿಂದ ರಾಜಣ್ಣ ಅವರು ಕಿತ್ತಾಕಿದ್ರು. What next? High command ನಿರ್ಧಾರದ ವಿರುದ್ಧ ಯಾರು ತೊಡೆ ತಟ್ಟಿದ್ರೆ ನಿಮ್ಮನ್ನು ಹಂಗೆ ಕಳಿಸ್ತೀವಿ ಸಂದೇಶ ಇದು. ರಾಜಣ್ಣ ಅಷ್ಟೇ ಹೆಸರು ಈಗ ಡೆವಲಪ್ಮೆಂಟು. ಹೈಕಮಾಂಡ್ ಬಂದು ನಾಳೆಗೆ ಇವ್ರು ಯಾರೋ ಸಿ ಎಂ ಅಂತಂದ್ರೆ ಉಳಿದವ್ರು ಬಾಲ ಬಿಚ್ಚರ್ ನಿಮಗೂ ಇದೇ ಗತಿ ಅನ್ನೋ ಸಂದೇಶ ಕೊಟ್ಟಂಗೆ ಕಾಣ್ತಾ ಇದೆ. ರಾಜಣ್ಣ ಸುಮ್ಮನಿರೋ ವ್ಯಕ್ತಿ ಅಲ್ಲ. ರಾಜಣ್ಣ ಕೆಲ್ಸಕ್ಕೆ ತಾಕತ್ತಿಲ್ಲ ಅಂದ್ರೂ ಸೋಲ್ಸೋ ತಾಕತ್ತಿದೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಇದ್ರು, ದೇವೇಗೌಡರು ದಳದಿಂದ ನಿಂತಿದ್ರು. ಆದ್ರೆ ದೇವೇಗೌಡರಿಗೂ ರಾಜಣ್ಣ ಅವ್ರಿಗೂ ಆಗ್ತಿರ್ಲಿಲ್ಲ. ರಾಜಣ್ಣ ಅವರು ದೇವೇಗೌಡರನ್ನ ಸೋಲ್ಸಿದ್ರು, ಬಿಜೆಪಿಯ ಬಸವರಾಜ್ನ ಗೆಲ್ಸಿದ್ರು. ಮೊನ್ನೆ ಹಾಸನದಲ್ಲೂ ಕೂಡ ಲೋಕಸಭೆ ಚುನಾವಣೆಯಲ್ಲಿ ಸ್ವಲ್ಪ ಪಾತ್ರ ಇದೆ, ಇಲ್ಲ ಅಂತೇನಿಲ್ಲ. ಜೆ ಡಿ ಎಸ್ ಇಂದು ಎಂ ಎಲ್ ಎ ಆಗಿದ್ದವರು ಇವರು ಬೆಳಗಾವಿಯಿಂದ ಎರಡ್ ಸಾವಿರದ ನಾಲ್ಕರಲ್ಲಿ, ಅದು ಬೇರೆ ಕತೆ. ಹಾಗಾಗಿ ರಾಜಣ್ಣ ತನಗೆ ಮನಸ್ಸಿಗೆ ಒಪ್ಪಿದ್ದನ್ನ ಮಾಡೋ ಮನುಷ್ಯ, ತನಗಿಷ್ಟ ಇಲ್ಲದೆ ಇರೋ ಜಾಗದಲ್ಲಿ ಚಪ್ಪಲಿನೂ ಬಿಡಲ್ಲ, ರೈಟ್ ಅಂತ ಹೋಗ್ತಿರ್ತಾರೆ. ನನಗೆ ಗೊತ್ತಿರೋಂಗೆ ಇನ್ನೇನು ಕಿತ್ಕತ್ತಿದ್ರು ಅವರು? ಏನು ಕಿತ್ಕೊಳಕ್ ಸಾಧ್ಯ? ಹೈಕಮಾಂಡ್ ಮಂತ್ರಿಗಿರಿ ಕಿತ್ಕೊಂಡ್ರು, ಶಾಸಕ ಸ್ಥಾನ ಕಿತ್ಕೊಳಕ್ ಸಾಧ್ಯನಾ? ಇಲ್ಲ. ಕಿತ್ಕೊಳ್ರಪ್ಪ ಆಯ್ತು ಅದನ್ನು ಅಂತಾರೆ, ಕಿತ್ಕೊಳಕ್ ಸಾಧ್ಯ ಇಲ್ಲ, ಅದು ಬೇರೆ ಕತೆ. ಅವರೇ ಇವರೇ ರಾಜೀನಾಮೆ ಕೊಡಬೇಕು. ಶಾಸಕ ಸ್ಥಾನದಿಂದ ವಜಾ ಮಾಡುವ ಅಧಿಕಾರ ಕಾಂಗ್ರೆಸ್ ಹೈಕಮಾಂಡ್ಗಿಲ್ಲ, ಇದೇ ಅದನ್ನು ಕಿತ್ಕೊಂಡಿರೋರು. ಹೀಗಾಗಿ ಇನ್ನು ಮುಂದೆ ಫ್ರೀ ಬರ್ಡ್. ಇನ್ನು ರಾಹುಲ್ ಗಾಂಧಿಗೂ ಬೈತಾರೆ, ಇವರೊಂಥರ ಸೆಕೆಂಡ್ ಸಿ ಎಂ ಇಬ್ರಾಹಿಂ ಇದ್ದಂಗೆ ಕಾಂಗ್ರೆಸ್ ಅಲ್ಲಿ. ಬಟ್ ಇಬ್ರಾಹಿಂ ಕಾಮಿಡಿ ಮಾಡ್ತಾರೆ, ರಾಜಣ್ಣ ಒಂದು ಸತ್ಯ ಮಾತಾಡ್ತಾರೆ. ಇಬ್ರಾಹಿಂ ಮಾತಿಗೆ ಅಷ್ಟೊಂದು ತೂಕ ಇಲ್ಲ, ರಾಜಣ್ಣ ಮಾತಿಗೆ ಒಂದಷ್ಟು ತೂಕ ಇದೆ. ರಾಜಣ್ಣ ಅವ್ರೇನೋ ಒಂದು ಪ್ರೂವ್ ಮಾಡವ್ರೆ. ರಾಜಣ್ಣ ಸ್ವಂತ ಶಕ್ತಿ ಮೇಲೆ ರಾಜಕಾರಣ ಮಾಡೋ ವ್ಯಕ್ತಿ. ಸೋತಿರಬಹುದು ಹಿಂದೆಗಳೇ, ಮುಂದೆ ಏನು ಕತೆನೋ ಸೆಕೆಂಡ್ರಿ, ಅದು ಬೇರೆ ಕತೆ. ಬಟ್ ಕಾಂಗ್ರೆಸ್ಗೆ ರಾಜಣ್ಣ ವಿರುದ್ಧದ ಈ ಕ್ರಮ ಬೆಳವಣಿಗೆ ಕಾಂಗ್ರೆಸ್ಗೆ ಪೂರಕ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿ ಮಾರಕ. ನಾನೇ ರಾಜೀನಾಮೆ ಕೊಟ್ಟು ಮಂತ್ರಿಗೆ ಅಧ್ಯಕ್ಷ ಆಯ್ತೀನಿ ಅಂತನ್ನೋರು, ಅಧ್ಯಕ್ಷನೂ ಇಲ್ಲ ಪಧ್ಯಕ್ಷನೂ ಇಲ್ಲ ಈಗ ನೆಕ್ಸ್ಟು. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಸ್ಥಾನದಿಂದ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಬೇಕು ಅಂತ ಕೇಳ್ತಿದ್ದೆ ರಾಜಣ್ಣ ಅವರು ಬಹಿರಂಗವಾಗಿ. ಸೊ ಹಾಗಾಗಿ ಇದೊಂಥರ ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ತೀರ್ಮಾನ ಪಡೆಯುವ ಸಾಧ್ಯತೆ ಇದೆ. ತಾವೇನು ಹೇಳ್ತೀರಿ?
ಯಾರೋ ಅಲ್ಲೆಲ್ಲ ಸಣ್ಣ ಪುಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷನ, ಹಾಲನ್ ಡೈರಿ ಅಧ್ಯಕ್ಷನ ಕಿತ್ತಾಕ್ತಂಗೆ ಕಿತ್ತಾಕ್ಬಿಟ್ರಲ್ಲ ರಾಜಣ್ಣ ಅವ್ರನ್ನ. ರಾಜಣ್ಣ ಅವರು ಮತಗಳ್ಳತನದ ಬಗ್ಗೆ ಈ ಹೇಳಿಕೆ ಕೊಟ್ಟಿದ್ದೆ ತಪ್ಪಾಯ್ತಾ? ತಾವೇನ್ ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಬೆಂಬಲ ಯಾರಿಗೆ? ಕಾಂಗ್ರೆಸ್ ಹೈಕಮಾಂಡ್ಗೆ, ರಾಜಣ್ಣ ಅವ್ರಿಗೆ? ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.